ನಮ್ಮ ಜೊತೆನೇ ಎಲ್ಲ ಚಾಪೆ ಹಾಕಿದ್ವಿ. ಚಾಪೆ ಮೇಲೆ ನಾವೆಲ್ಲ ಕುತ್ಕೊಂಡಂಗೆ ಸರ್ ಬಂದು ಕುತ್ಕೊಂಡ್ರು ಸರ್. ಒಬ್ಬೊಬ್ರು ಮುಟ್ಟೋದಿಲ್ಲ ಸರ್ ಈ ಥರ ನಮ್ಮ ಜ ನಮ್ಮನ್ನ ಮಧ್ಯ ಇಲ್ಲಿ ಎಲ್ಲಕ್ಕೂ ಇವರೇ ಬೇಕು ಸರ್ ನಮಗೆ.
ಸಿದ್ದರಾಮಯ್ಯನ ನಂತರ ಇವರೇ ಇರಲಿ.
ಅಷ್ಟು ಹೇಳಕ್ಕೆ ಇಷ್ಟಪಡ್ತೀವಿ ಸರ್. ನಿಮ್ಮ ಸಮಸ್ಯೆ ಏನಮ್ಮ, ಏನಾಗಬೇಕು, ನನ್ನಿಂದ ಏನನ್ನ ಸಹಾಯ ಬೇಕಾ, ಏನು ಬೇಕೋ ನೀವು ಕೇಳ್ರಿ, ನಾನು ನಿಮಗೆ ಸಹಾಯ ಮಾಡ್ತೀನಿ ಅಂತ ಕೇಳಿದ್ರು ಸರ್. ಸರ್ ನಡ್ಕೊಂಡು ಹೋಗಿದ್ದಾರೆ ಸರ್. ಇವಾಗ ದಾರಿ ಇಲ್ಲ ಅಂದಿದ್ದಕ್ಕೆ ನಡ್ಕೊಂಡು ಹೋಗಿದ್ದಾರೆ ನೋಡ್ಕೊಂಡು ಬರೋದಕ್ಕೆ. ಬೇರೆಯವರು ಈ ಥರ ಯಾರು ಬಂದು ಈ ಥರ ಕೇಳಿಲ್ಲ ಸ
ಶಾಸಕ ಪ್ರದೀಪ್ ಈಶ್ವರ್ ಅವರು ನಿಮ್ಮ ಗ್ರಾಮ ಬಿಕ್ಕಲಹಳ್ಳಿಗೆ ಬಂದಿದ್ದಾರೆ, ನಿಮ್ಮ ಜೊತೆ ಕುತ್ಕೊಂಡು ಸಮಸ್ಯೆಯನ್ನು ಆಲಿಸಿದ್ದಾರೆ. ಯಾವ ರೀತಿ ಫೀಲ್ ಆಗುತ್ತೆ, ಏನು ಹೇಳ್ತೀರಿ ಅವರ ಕಾರ್ಯಕ್ಕೆ?
ಸರ್. ಅವ್ರು ಬಂದು ನಮ್ಮ ಜನಗಳ ಮಧ್ಯೆ ಅಂದರೆ ಸಾಮಾನ್ಯ ಜನ ಸರ್ ನಾವೆಲ್ಲ.
ನಮ್ಮ ಅಣ್ಣ ತಮ್ಮಂತರ
ಬಂದರು ನಮ್ಮ ಅಣ್ಣ ತಮ್ಮದಿರ್ತಾರ, ಮನೆ ಬ ನಮ್ಮ ಜನ ನಾವು ನಾವೇ ಅನ್ನಂಗೆ, ಬೇರೆಯವರಲ್ಲ ಅನ್ನಂಗೆ ಬಂದರು, ಕುತ್ಕೊಂಡ್ರು. ನಮ್ಮ ಜೊತೆನೇ ಎಲ್ಲ ಚಾಪೆ ಹಾಕಿದ್ವಿ. ಚಾಪೆ ಮೇಲೆ ನಾವೆಲ್ಲ ಕುತ್ಕೊಂಡಂಗೆ ಸರ್ ಬಂದು ಕುತ್ಕೊಂಡ್ರು ಸರ್. ಸಿಂಪಲಾಗೆ ಬಂದು ಕುತ್ಕೊಂಡ್ರು. ಕುತ್ಕೊಂಡು ನಿಮ್ಮ ಸಮಸ್ಯೆ ಏನಮ್ಮ, ಏನಾಗಬೇಕು, ನನ್ನಿಂದ ಏನನ್ನ ಸಹಾಯ ಬೇಕಾ, ಏನು ಬೇಕೋ ನೀವು ಕೇಳ್ರಿ, ನಾನು ನಿಮಗೆ ಸಹಾಯ ಮಾಡ್ತೀನಿ ಅಂತ ಕೇಳಿದ್ರು ಸರ್. ಅದೇ ಊರಿನ ಸಮಸ್ಯೆ ಹೇಳ್ಕೊಂಡ್ರು, ದಾರಿ ಸಮಸ್ಯೆ ಹೇಳ್ಕೊಂಡ್ರು, ಸ್ಕೂಲ್ ಸಮಸ್ಯೆ ಹೇಳ್ಕೊಂಡ್ರು, ಎಲ್ಲ ಹೇಳ್ಕೊಂಡು ನಿಮ್ಗೆ ಏನೇನು ಬೇಕು ಅಂತ ಸರ್ ನಡ್ಕೊಂಡು ಹೋಗಿದ್ದಾರೆ ಸರ್. ಇವಾಗ ದಾರಿ ಇಲ್ಲ ಅಂದಿದ್ದಕ್ಕೆ ನಡ್ಕೊಂಡು ಹೋಗಿದ್ದಾರೆ ನೋಡ್ಕೊಂಡು ಬರೋದಕ್ಕೆ. ಬೇರೆಯವರು ಈ ಥರ ಯಾರು ಬಂದು ಈ ಥರ ಕೇಳಿಲ್ಲ. ಕೇಳಿಬಿಟ್ಟು ಸುಮ್ಮನೆ ಸರಿ ಬಿಡು ಅಂತೇಳಿ ಹೊಲ್ಟೋಗ್ಬಿಟ್ರು ಸರ್.
ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಹೋಗ್ತಾರೆ, ಅವ್ರೇನು ಮಾಡಲ್ಲ.
ಹೇಳ್ತಾರೆ ಯಾರು ಏನು ಸರ್ ಮಾಡಿಲ್ಲ, ಇಷ್ಟು ವರ್ಷಗಳಾಗೈತೆ ನಮ್ಮ ಸ್ಕೂ ನಮ್ಮೂರಿಗೆ ಬಸ್ ಬಂದಿಲ್ಲ, ಮತ್ತು ನಾ ಇವಾಗ ಸ್ಕೂಲ್ ಇಲ್ಲ, ಮಕ್ಕಳೆಲ್ಲ ನಡ್ಕೊಂಡು ಹೋಗ್ಬೇಕು ಸರ್.
ಇವರೆಲ್ಲ ಹೇಳಿದ ಪ್ರಕಾರನೇ ನಡ್ಕೊಂಡವ್ರೆ.
ಒಂದೂವರೆ ಕಿಲೋಮೀಟ್ರ್ ಆಗುತ್ತೆ ಸರ್ ನಮ್ಮೂರಿಗೆ. ಕಾಮ್ರೇಡ್ಹಳ್ಳಿ, ಬಿಕ್ಲಹಳ್ಳಿಯಿಂದ ಕಾಮ್ರೇಡ್ಹಳ್ಳಿಗೆ ನಡ್ಕೊಂಡು ಹೋಗ್ಬೇಕು. ಮಕ್ಕಳು ತಿನ್ನೋದು ಇಲ್ಲ ಸರಿಯಾಗಿ, ಬ್ಯಾಗ್ ಹೊತ್ಕೊಂಡು ಹೋಗೋದೇ ಕಷ್ಟ ಅಮ್ಮ ನಮಗೆ ಅಂತಾರೆ ಸರ್. ಬಸ್ಸು ಬಸ್ ಸೌಕರ್ಯ ಇರಲಿಲ್ಲ, ಬಸ್ ಹಾಕ್ಕೊಡ್ತೀವಿ ಸರ್.
ಏನ್ ಹೇಳಿದ್ದಾರೆ ಬಸ್ ನೀವು ಕೇಳಿದ್ರೆ?
ಬಂದಿತ್ತು ಒಂದು ಒಂದು ವಾರ ಬಂದಿತ್ತು, ಒಂದು ಮೂರು ತಿಂಗಳೇ ಬಂತು ಸರ್.
ಹಾಕ್ಸ್ಕೊಡ್ತೀವಿ ಅಂತ ಹೇಳವ್ರೆ.
ಮತ್ತೆ ಏನಾಯ್ತೋ ಗೊತ್ತಿಲ್ಲ.
ಮೂರು ತಿಂಗಳಿಲ್ಲ, ಒಂದು ವಾರ ಬಂದಿತ್ತು ಅಷ್ಟೆ.
ಮತ್ತೆ ಇವಾಗ ಇಮಿಡಿಯೇಟ್ಲಾಗೆ ನಾಳೆನೇ ಹಾಕ್ಸ್ಕೊಡ್ತೀರಮ್ಮ, ನಿಮ್ಮ ಮಕ್ಳಿಗೆ ಏನು ಸಮಸ್ಯೆ ಆಗ್ದಂಗೆ ನಾವು ನೋಡ್ಕೊತೀವಿ ಅಂತಂದ್ಬಿಟ್ಟು ನಾಳೆ ಬಸ್ ಬರುತ್ತೆ ಅಂತ ಹೇಳಿದ್ದಾರೆ ಸರ್. ಮತ್ತು ಮ ಮುದುಕರಿಗೆ, ಮಕ್ಳಿಗೆ, ಅಂಗವಿಕಲರಿಗೆ ಅವ್ರಿಗೆಲ್ಲ ಪೆನ್ಷನ್ ಬಗ್ಗೆ ಮಾತಾಡಿದ್ರು. ಮತ್ತು ರೋಡ್ ಇಲ್ಲ, ಆ ರೋಡ್ಗೆ ಅವ್ರ ಬಗ್ಗೆ ನಾವು ಅವ್ರದ್ದು ಅಂದರೆ ಜಮೀನು ಅವ್ರ ಹೆಸರಲ್ಲಿ ಇರೋದಕ್ಕೆ ಕೊಂಡ್ಕೊಳ್ಬೇಕಾದ್ರೆ ನಿಮ್ಗೆ ಮಾಡ್ಕೊಡ್ತೀನಮ್ಮ, ಸಮಸ್ಯೆ ಇಲ್ದಂಗೆ ನಾವು ಮಾಡ್ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ ಸರ್ ಅವರು.
ಅವರ ಕಾರ್ಯಕ್ಕೆ ಏನು ಹೇಳ್ತೀರಿ, ಪ್ರದೀಪ್ ಈಶ್ವರ್ ಅವರ ಕಾರ್ಯಕ್ಕೆ?
ಮನ್ ಮುಂದೆನೂ ನಮ್ಗೆ ಅವರೇ ಬೇಕು ಅಂತ ಕೇಳ್ತೀವಿ ಸರ್.
ಅವರೇ ಬೇಕು.
ನಮ್ಗೆ ಅವು ಇಷ್ಟು ಸರಳವಾಗಿ ಈ ಥರ ಹೇಳ್ಕೊಂಡು ಕೇಳ್ಕೊಂಡಿರೋದಂದರೆ ಫಸ್ಟ್ ಮೈನ್ ಹೇಳ್ಬೇಕು ಅಂದ್ರೆ ಇವರೇ ಸರ್. ಒಬ್ಬೊಬ್ಬರು ಮುಟ್ಟೋದಿಲ್ಲ ಸರ್ ಈ ಥರ ನಮ್ಮ ಜ ನಮ್ಮನ್ನ ಮಧ್ಯ ಇಲ್ಲಿ ಎಲ್ಲಕ್ಕೂ ಇವರೇ ಬೇಕು ಸರ್ ನಮಗೆ.
ಸಿದ್ದರಾಮಯ್ಯನ ನಂತರ ಇವರೇ ಇರಲಿ.
ಅಷ್ಟು ಹೇಳಕ್ಕೆ ಇಷ್ಟಪಡ್ತೀವಿ ಸರ್ ನಾವು.